ಈ ಮಹತ್ತರವಾದಂಥ ಬಿಲ್ ಆದಾಗ ಪೀಠ ಬಿಲ್ಲಿಗೆ ವಿಸ್ತೃತವಾದಂಥ ಚರ್ಚೆಗೆ ಅವಕಾಶವನ್ನು ಕೊಡಬೇಕಾಗಿರುವಂಥದ್ದು ನಿಮ್ಮ ಸ್ಥಾನದ ಕರ್ತವ್ಯ. ಅದು ನಾವೆಲ್ಲರೂ ಕೂಡ ಬಿಲ್ಲಿನ ಬಗ್ಗೆ ಚರ್ಚೆ ಮಾಡಬೇಕು ಅಂತ ತಯಾರಿ ಮಾಡ್ಕೊಂಡು ಬಂದಿದ್ದೀವಿ. ನಡುವೆ ಅಗತ್ಯ ಇಲ್ಲದಲೇ ಅನಗತ್ಯವಾಗಿ ಒಬ್ಬ ಸಚಿವರು ಮಾತಾಡಿದ್ರಿಂದ ಸಹಜವಾಗಿ ನಮ್ಮ ಭಾಗದ ಸದಸ್ಯರು ಕೆರಳಿದ್ರು, ಅದನ್ನು ನೀವು ನೋಡಿದಿರಿ. ಇಂಥ ಸಂದರ್ಭದಲ್ಲಿ ತರಾತುರಿಯಿಂದ ನೀವು ಬಿಲ್ ಪಾಸ್ ಮಾಡಿದ್ರೆ ಏನ್ ಸಂದೇಶ ಹೋಗುತ್ತೆ? ಈ ತರ ಆದಾಗ ಹಿಂದಿನೆಲ್ಲ ಸ್ಪೀಕರ್ಗಳು ಸದನ ಮುಂದಕ್ಕೆ ಹಾಕಿ 10 ನಿಮಿಷ ಒಳಗ್ ಕರೆದು ಮಾತುಕತೆಗಳನ್ನು ಮಾಡಿದಂತ ಉದಾಹರಣೆಗಳು ನಿನ್ನೆನೂ ಇತ್ತು, ನಿನ್ನೆನೂ ನಡೆದಿತ್ತು. ನೀವು ಇಂಥ ಒಂದು ಮಹತ್ತರವಾದಂತ, ನೀವು ಬಹುಮತ ಇದೆ, ಪಾಸ್ ಮಾಡ್ಕೊಂಡಿದೆ, ಅದು ಬೇರೆ ವಿಷಯ. ಇಷ್ಟು ಮಹತ್ತರವಾದಂತ ಬಿಲ್ಲನ್ನ ಈ ಪೂರ್ವಯೋಜಿತ ದ್ವೇಷ ಇಟ್ಕೊಂಡು ಮಾಡ್ಬಿಟ್ರೆ ಹೆಂಗಾಗತ್ತೆ? ಮತ್ತು ವಿರೋಧ ಪಕ್ಷದ ಶಾಸಕರನ್ನ ಇಷ್ಟು ನೀವು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಳಕ್ಕಾಗಲ್ಲ. ದಯಮಾಡಿ ಇದನ್ನು ಮರುಪರಿಶೀಲನೆ ಮಾಡಿ ಸ್ವಲ್ಪ ಯೋಚನೆ ಮಾಡೋದು ಒಳ್ಳೇದು. ಒಂದ್ ಸ್ವಲ್ಪ ಮುಂದಕ್ಕೆ ಹಾಕಿ ನಮ್ಮನ್ನು ಒಳಗೆ ಕರೆದು ಮಾತಾಡಿ. ಇಂಥ ಒಂದು ಮಹತ್ತರವಾದ ಬಿಲ್ಲನ್ನು ಈ ರೀತಿ ಚರ್ಚೆ ಇಲ್ಲದೆ ಪಾಸ್ ಮಾಡ್ಕೊಳ್ಳೋದು ಸರಿಯಲ್ಲ. ದಯಮಾಡಿ ಒಂದ್ಸರಿ ಒಳಗೆ ಕರೆದು ಮಾತಾಡ್ಬೇಕು ನಮ್ಮನ್ನು. ಮತ್ ಪಾಸ್ ಅಂತ ಹಾಗೆ ಆಗುತ್ತೆ, ಮೆಜಾರಿಟಿ ಇದೆ, ಚರ್ಚೆ ಮಾಡೋಕ್ಕೂ ಬಿಡಲ್ಲ ನೀವು ಅಂತಂದ್ರೆ ಏನರ್ಥ?
ಆಯ್ತು
ಏನ್ ಸಂದೇಶ ಕಳಿಸ್ತಿದ್ದೀರಿ?
ಆಯ್ತು,
ಅಧ್ಯಕ್ಷರೇ, ನಾನು ತಮ್ಮ ಅನುಮತಿ ಪ್ರಕಾರ ತಾವು ನನಗೆ ಚರ್ಚೆ ಮಾಡೋಕ್ಕೆ ಅನುಮತಿ ಕೊಟ್ರಿ, ನಾನು ಮಾತಾಡ್ತಾ ಇದ್ದೆ. ಮೊದಲನೇದು ನಾನು ನನ್ನ ಭಾಷಣನೇ ನಾನು ಮುಗಿಸಿಲ್ಲ.
ಹೌದು.
ತಾವು ಆ ಸುರೇಶ್ ಅವ್ರು ಎದ್ದು ನಿಂತಾಗ ಅವ್ರು ಮಾತಾಡ್ತಾರೆ ಅಂತ ನೀವು ಹೇಳಿದ್ರಿ, ಮಾತಾಡು ಅಂದರೆ ಅದಕ್ಕೆ ನಾನು ಕೂತ್ಕೊಂಡೆ. ಯಾವಾಗ ನನ್ನ ಭಾಷಣ ನಾನು ಮುಗಿಸಿಲ್ಲೋ ಆ ಬಿಲ್ ಬಗ್ಗೆ, ನೀವು ಬಿಲ್ಗೆ ಹೆಂಗೆ ಓದೋದಕ್ಕೆ ಸರಿ ಇದೆಯಾ ಆ ಸ್ಥಾನದಲ್ಲಿ ನಾನು ಹೇಳೋದು. ಅದೊಂದು ನಾವು ರೆಸ್ಪೆಕ್ಟ್ ಕೊಡುವಂಥ ಒಂದು ಸ್ಥಾನ ಇದು. ಇರಪ್ಪ ಒಂದು ನಿಮಿಷ. ನಾವು ಭಾಳ ಗೌರವ ಕೊಟ್ಟು ಎಲ್ಲ ರೀತಿಯ ಬಿಲ್ಗಳನ್ನು ಪಾಸ್ ಮಾಡಿಕೊಟ್ಟಿದ್ದೀರಿ. ಈ ಬಿಲ್ಲುನು ನಿಮಗೆ 136 ಬೆಂಬಲ ಇದೆ. ಬಿಲ್ ಏನು ಪಾಸ್ ಆಗ್ತಾ ಇತ್ತು, ಆರಾಮ್ಸೆ ಪಾಸ್ ಆಗ್ತಾ ಇತ್ತು. ನಮ್ದೇನು ಅದರಲ್ಲಿ ಇದಿಲ್ಲ. ನಮಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಸದಸ್ಯರು ಭಾಳ ಜನ ತಯಾರಾಗಿ ಬಂದಿದ್ರು, 2-3 ದಿನದಿಂದ ತಯಾರಾಗಿ ಬಂದಿದ್ರು. ಮತ್ತು ನನ್ನ ಭಾಷಣನ ನೀವು ಕಂಪ್ಲೀಟ್ ಮಾಡ್ದಂಗೆ ಬಿಲ್ ಹೆಂಗೆ ತಗೊಂತೀರ ನೀವು? ಹಂಗೆ ಸಾಧ್ಯನೇ ಇಲ್ಲ. ಅದು ನಿಮ್ಮ ಇದ್ರ ರೂಲ್ಸ್ ಪ್ರಕಾರನೂ ಆಗಲ್ಲ. ನಾನು ಮಾತಾಡಿ, ನೀವು ಸುರೇಶ್ಗೆ ಅನುಮತಿ ಕೊಟ್ರೆ ಮಧ್ಯೆ ಮಾತಾಡ್ತಾರೆ ಅಂತ, ನಂದು ಕಂಪ್ಲೀಟ್ ಮಾಡೋಕ್ಕೆ ನಾನು ಅಲ್ಲಿಗೂ ಹೇಳಿದೆ ನಿಮ್ಮನ್ನೇ ಊಟಕ್ಕೆ ಹಾಕಿ ಅಂತ. ಆಯಿತು ಒಂದು ಅಂದ್ರಿ, ಅಷ್ಟು ಬೇಗ ನೀವು ಪರಮೇಶ್ವರ್ ಅವ್ರಿಗೆ ಮಾತಾಡಕ್ಕೆ ಕೊಟ್ರಿ. ಇದು ಒಳ್ಳೇದಲ್ಲ, ಇದು ಒಳ್ಳೆ ಸಂಪ್ರದಾಯನೂ ಅಲ್ಲ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ನನ್ನ ಭಾಷಣಕ್ಕೆ ಕೊನೆ ಆಗದೆ ನೀವು ಬಿಲ್ಲನ್ನು ಹೆಂಗೆ ಓದಕ್ಕೆ ಸಾಧ್ಯ? ಯಾವತ್ತನ ಈ ಥರದ್ದಾಗಿತ್ತ? ಅದಕ್ಕೋಸ್ಕರ ದಯವಿಟ್ಟು ಮರುಚಿಂತನೆಯನ್ನು ಮಾಡಿ. ನಾವು ಬಿಲ್ಲೇನು ಆರಾಮ್ಸೆ ಪಾಸ್ ಆಗ್ತೈತೆ, ಅದರದ್ದೇನು ಭಯ ಇಲ್ಲ, ನಿಮಗೂ ಭಯ ಇಲ್ಲ, ಅವ್ರಿಗೂ ಭಯ ಇಲ್ಲ. ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಿ, ಬಿಲ್ ಬಗ್ಗೆ ಚರ್ಚೆ ಆಗಲಿ. ಈ ಸದನ ಇರೋದೇ ಬಿಲ್ಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ, ಈ ಸದನ ಮಾಡಿರೋದೇ ಬಿಲ್ಗಳನ್ನು ಕಾನೂನು ಮಾಡೋ ಅಂಥದ್ದಕ್ಕೆ ಚರ್ಚೆ ಆಗಬೇಕು. ಬಹುಮತ ಯಾರ ಆಧಾರದಲ್ಲಿ ಇರ್ತೈತೋ ಅದು ಪಾಸ್ ಆಗೇ ಆಗ್ತೈತೆ. ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಬಿಲ್ಗಳಿಗೆ ಏನು ಬೆಲೆ ಇರ್ತತೆ?
ಅದರಿಂದ ದಯವಿಟ್ಟು ಮತ್ತೆ ಮರುಪರಿಶೀಲನೆ ಮಾಡಿ 10 ನಿಮಿಷ ಮುಂದೆ ಹಾಕಿ ನಮ್ಮನ್ನು ಕರೆದು ಮಾತಾಡಿ, ಅಲ್ಲಿ ಏನು ಕಾನೂನು ಪ್ರಕಾರ ಏನೇನಿದೆಯೋ ಚರ್ಚೆ ಮಾಡೋಣ.
ಸನ್ಮಾನ್ಯ ಅಧ್ಯಕ್ಷರೇ,
ಆಮೇಲೆ ಸದನ ನಡೆಸಿ ಪಾಸ್ ಬಿಲ್ ಅಂತೂ ಪಾಸ್ ಆಗ್ತೈತೆ, ನಾವೇನು ತೊಂದರೆ ಕೊಡಲ್ಲ, ನಮ್ಗೆ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಿ.
ಯತ್ನಾಲ್.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಬಹಳ ಒಂದು ಮಹತ್ವವಾದಂಥ ಬಿಲ್ಲು. ಇದು ಒಂದು ವರ್ಗದ ನಾಯಕರನ್ನು ಟಾರ್ಗೆಟ್ ಮಾಡುವಂಥ ಉದ್ದೇಶದಿಂದ ಬಿಲ್ಲು. ಇಲ್ಲಿ ನಾವು ಚರ್ಚೆ ಮಾಡಬೇಕಾಗಿದೆ. ಸಂವಿಧಾನದಾತ್ಮಕವಾಗಿ ಇವತ್ತು ಮಾತಾಡ್ತಾರೆ. ಯಾವಾಗಲೂ ಸಂವಿಧಾನ ಪುಸ್ತಕ ಹಿಡಿದೇ ಪಾರ್ಲಿಮೆಂಟ್ನಲ್ಲಿ ನಾವು ಸಂವಿಧಾನ ಈ ಸರ್ಕಾರ ಇದ್ದರೆ ಸಂವಿಧಾನ ಹೋಗಿ ಮುಗಿಸ್ಬಿಡ್ತಾರೆ ಅಂತೇಳಿ. ಆದರೆ ಇವತ್ತು ನಡೆದಂಥದ್ದು ನೋಡಿಬಿಟ್ರೆ ನಮಗೆ ಚರ್ಚೆಗೂ ಅವಕಾಶ ಕೊಡ ಇರಲಾರ್ದೇ ನಮ್ಮದು ಏನೇನು ಭಾವನೆಗಳೇನದಾವ, ಯಾವ ಕಾರಣದಿಂದ ದ್ವೇಷ ಭಾಷಣಗಳು ಪ್ರಾರಂಭ ಆದವು ಅನ್ನೋಂಥ ವಿಚಾರನ ಇಟ್ಕೊಂಡು ದಯವಿಟ್ಟು ತಾವು ತಕ್ಷಣ ಎಲ್ಲಿಗೆ ಹೋಗೋದು ತಕ್ಷಣ ತಾವು ಬಿಲ್ ಇದನ್ನು ಮಾಡ್ತಾ ಇರುವುದು ಇದು ತಮ್ಮ ಒಂದು ಗೌರವಕ್ಕೂ ಚ್ಯುತಿ ಆಗ್ತದೆ. ಯಾಕಂದರೆ ಇದು ಇತಿಹಾಸದಲ್ಲಿ ಉಳಿದು ಹೋಗ್ತದೆ. ಈ ರೀತಿ ಇಂಥ ಮಹತ್ವವಾದಂಥ ಒಂದು ಕಾನೂನನ್ನು ತಿದ್ದುಪಡಿಯನ್ನು ತರುವಾಗ ವಿರೋಧ ಪಕ್ಷಗಳನ್ನು ಅವ್ರು ಏನು ಚರ್ಚೆಗೆ ನಾವು ತಯಾರಿದ್ದೀವಿ. ಯಾವುದೋ ಒಂದು ಕರಾವಳಿ ಭಾಗದ ಜನರಿಗೆ ಅಪಮಾನ ಮಾಡೋ ರೀತಿಯಲ್ಲಿ ಮಾತನಾಡಿದಾಗ ಸಹಜವಾಗಿ ಅವರಿಗೆ ತಮ್ಮ ಭಾಗದ ಜನರ ಬಗ್ಗೆ ಅಪಮಾನ ಮಾಡಿದ್ರು ಅಂತ ಭಾವನೆ ಬಂದಿದ್ದು ಸಹಜ. ಆವಾಗ ತಾವು ಹಿರಿಯ ಸ್ಥಾನದಲ್ಲಿ ಕೂತವರು ನಮ್ಮ ಎಲ್ಲ ವಿರೋಧ ಪಕ್ಷ ಎಲ್ಲ ಕರೆದು ಎಲ್ಲಿ ತಪ್ಪಾಗಿದೆ ನೋಡಿ ಇದನ್ನು ಇವತ್ತು ಚರ್ಚೆಗೆ ನೀವು ಅವಕಾಶ ಮಾಡಿಕೊಡಿ. ಇವತ್ತು ನಿಮ್ಮ ಸಂಪೂರ್ಣ ಕಾಂಗ್ರೆಸ್ನವ್ರಿಗೆ ಬಹುಮತ ಇದೆ, ಪಾಸ್ ಆಗ್ತದೆ.
ಪರಮೇಶ್ವರ್ಗೆ ಹೇಳಿ, ಕೈಲಾಸದಿಂದ ಇಳಿದು ಬರಕ್ಕೆ ಹೇಳಿ ಪರಮೇಶ್ವರ್ಗೆ. ಕೈಲಾಸದಲ್ಲಿ ಯಾಕೆ ಕೂತ್ಕೊಂಡ, ಹಿಮದಲ್ಲಿ ಚಳಿ ಐತೆ, ಆ ಸ್ವೆಟರ್ ಹಾಕೊಂಬಂದಿದ್ದಾರೆ, ಅದಕ್ಕೆ ಇಳಿದು ಬರಕ್ಕೆ ಹೇಳಿ. ಹಾಂ, ಭೂಮಿಗೆ ಇಳಿದು ಬಾ ಪರಮೇಶ್ವರ ಅಂತ ಹೇಳಿ ಸರ್.
ಅಲ್ಲ, ಚರ್ಚೆ ಆಗಿದೆ, ಬಿಲ್ ಎಲ್ಲ ಪಾಸ್ ಆಗಿದೆ.
ಆಯ್ತು ಕೊಂಡ್ರೆಡ್ಡಿ ಅವರೇ, ಆಯ್ತು
ಈ ಸದನದಲ್ಲಿ ದಯವಿಟ್ಟು ಪಾಸ್ ಮಾಡಿ ಮುಗಿಸಿ ಸರ್. ಇನ್ನೂ ನಮ್ಮ ಸಮಸ್ಯೆಗಳು ಚರ್ಚೆ ಮಾಡಕ್ಕೆ ಬರೇ ಇದು ಒಂದೇ ವಿಷಯ
ನೋಡಿ,
ಸಮಯ ಕೊಡ್ರಿ
ಇಲ್ಲ.
ನೀವು ಯಾಕೆ ಮಾತಾಡ್ತೀರಪ್ಪ?
ಅಧ್ಯಕ್ಷರೇ. ಅಲ್ಲ, ಸುಮ್ನೆ ಕೂತ್ಕೊಳ್ರಿ,
ವಿಜಯನ ಕಾಶ್ಯಪನ
ಅಲ್ಲ, ನಾವು ಸುಮ್ಮನೆ ಕೂತೇವೆ ಸರ್, ನಾವು ಬೇರೆ ಏನು
ಸುಮ್ನೆ ಕೂತಿ ಸರ್,
ಸುಮ್ಮನೆ
ಮಾತಾಡ್ತಾ ಇಲ್ಲ.
ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಕೂತ್ಕೊಳ್ಳಿ.
ಏನ್ ಹಚ್ಕೊಂಡ್ ಕೂತೀರಿ ಸುಮ್ನೆ?
ಆಯ್ತು, ಅವ್ರು ಮಾಡಿದ್ರೆ ನೀವು ಕೂಡ ಮಾಡ್ಬೇಕು ಹಾಗೆ.
ಇದು ಸದಾ.
ವಿಜಯಾನಂದ್, ಬಿಲ್ ಬಗ್ಗೆ ಮಾತ್ರ ಅಂತ ಯಾರು ಕೂಡ ಇಲ್ಲ. ಈ ಬಗ್ಗೆ ಚರ್ಚೆ ಎಷ್ಟು ಜನ ಚರ್ಚೆ ಆಯ್ತು ಇದರಲ್ಲಿ.